ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಕೇರಳದ ಒಂದು ಅಥೆಂಟಿಕ್ ಬ್ರೇಕ್ಫಾಸ್ಟ್ ರೆಸಿಪಿ ಅಂದರೆ Appam. Appam ಮೃದುವಾಗಿ ಮೃದುವಾಗಿ ಬೆಳ್ಳಗಿರುತ್ತೆ. ಯಾವುದೇ ಸ್ಪೈಸಿ ಆಗಿರೋ ಗ್ರೇವಿ ಜೊತೆ Appam ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಕೇರಳದ ವಿಶೇಷ ಅಂದರೆ Appam ಜೊತೆ Stew. ಆ್ಯಪಮ್ನ ಡಿಫ್ರೆಂಟ್ ಮೆಥಡ್ಸಲ್ಲಿ ಮಾಡ್ಬೋದು, ಬೇರೆ ಬೇರೆ ಮೆಥಡಲ್ಲಿ ಮಾಡ್ಬೋದು. ನಾನು ಕೂಡ Avishkaraದಲ್ಲಿ ಬೇರೆ ಮೆಥಡಲ್ಲಿ Appam ಮಾಡೋದನ್ನು ತೋರಿಸಿದ್ದೀನಿ. ಆದರೆ ಇವತ್ತು ಮಾಡ್ತಾ ಇರೋದು ಒಂದು ಡಿಫ್ರೆಂಟ್ ಮೆಥಡು. ಮೊದಲಿಗೆ ಕಾಯನ್ನು ಒಡೆದೆ ಆ ನೀರನ್ನ ಬಳಸಿ ನಾವು Appam ಮಾಡೋದು. ಸೋಸ್ಕೊಂಡೆ, ಸ್ವಲ್ಪ ನಾರೆಲ್ಲ ಮಿಕ್ಸ್ ಆಗಿರುತ್ತಲ್ಲ, ಹಾಗಾಗಿ ಸೋಸ್ಕೊಂಡೆ. ಈ ನೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕಿ ಟೈಟಾಗಿ ಮುಚ್ಚಿಡಬೇಕು. ಈಗ ನಾನು ಅಪ್ಪಮ್ಗೆ ಅಕ್ಕಿ ಎಲ್ಲ ನೆನೆ ಹಾಕ್ತಾಯಿದ್ದೀನಲ್ಲ, ಇದೇ ಸಮಯದಲ್ಲಿ ಈ ಪ್ರೊಸೀಜರ್ನು ಮಾಡ್ಕೊಂಬಿಡಬೇಕು. ಇದು ಫರ್ಮೆಂಟ್ ಆಗುತ್ತೆ ಸ್ವಲ್ಪ ಮಟ್ಟಿಗೆ. ಆಮೇಲೆ ಫರ್ಮೆಂಟ್ ಆಗೋದಕ್ಕೆ, Appam ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಟೈಟಾಗಿ ಮುಚ್ಚಿಬಿಟ್ಟು ಜೊತೆಗೆ ಇಟ್ಬಿಡಬೇಕು. ಈ ಬಟ್ಲಲ್ಲಿ 2 ಬಟ್ಲಷ್ಟು ಅಕ್ಕಿ, ರಾ ರೈಸ್ನ ತೊಗೊಂಡಿದ್ದೀನಿ. ಊಟದ ಅಕ್ಕಿ, ರೇಷನ್ ಅಕ್ಕಿ, ಯಾವುದಾದ್ರು ದೋಸೆ ಅಕ್ಕಿ ಯಾವುದಾದ್ರು ತೊಗೊಳ್ಬೋದು. ಒಂದು 3 ಸಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಫ್ರೆಶ್ ನೀರು ಹಾಕಿ ನೆನೆಯೋದಕ್ಕೆ ಬಿಡೋಣ. ಯಾವ ಬಟ್ಲಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದೇ ಬಟ್ಲಲ್ಲಿ ಕಾಲು ಭಾಗದಷ್ಟು, ಅಂದರೆ ನಾನಿಲ್ಲಿ 2 ಕಪ್ಪು ತೊಗೊಂಡಿದ್ನಲ್ಲ, ಸೊ ಅರ್ಧ ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನೂ ಚೆನ್ನಾಗಿ ತೊಳಿಬೇಕು, ಒಂದೆರಡು ಸಲ ತೊಳೆದು ಸಪ್ರೇಟಾಗಿ ಅಕ್ಕಿನೂ ಅವಲಕ್ಕಿನೂ ನಾನಿಲ್ಲಿ ಸಪ್ರೇಟಾಗಿ ನೆನೆ ಹಾಕ್ತಾಯಿದ್ದೀನಿ. ಅವಲಕ್ಕಿನೂ ಸಪ್ರೇಟಾಗಿ ನೆನೆಸ್ದೆ. ಇನ್ನು ಕಾಯಿ ತುರಿ, ಈ ಕಪ್ಪಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ನಲ್ಲ, 1 ಕಪ್ಪಷ್ಟು ಕಾಯಿ ತುರಿ. ಇದನ್ನು ರುಬ್ಬಬೇಕಾದ್ರೆ ಹಾಕ್ಕೊಳ್ತೀನಿ. ಇದೆಲ್ಲ ನೆನೆಯೋಕೆ ಹಾಕಿರೋ ಅವಲಕ್ಕಿ ಅಕ್ಕಿ ಎಲ್ಲನೂ ಒಂದು 5 ಅವರ್ಸ್ ನೆನಿಬೇಕು. ಅಪ್ಪಮ್ಗೆ ಅಂತ ಎಲ್ಲ ಸಾಮಗ್ರಿಗಳನ್ನು ನೆನೆಯೋಕ್ಕೆ ಹಾಕಿ 5.5 ಗಂಟೆ ಆಯಿತು. ಈಗ ರುಬ್ಕೊಳ್ಳೋಣ. ಅವಲಕ್ಕಿನೂ ಚೆನ್ನಾಗಿ ನೆಂದಿದೆ. 2-3 ಬ್ಯಾಚಲ್ಲಿ ರುಬ್ಬಬೇಕಾಗತ್ತೆ. ಕಾಯಿ ತುರಿ ಮತ್ತು ಈ ಕಾಯಿ ನೀರನ್ನ ನಾನು ಸಕ್ಕರೆ ಹಾಕಿ ಮುಚ್ಚಿಟ್ಟಿದ್ದೆ, ಇದನ್ನು ಹಾಕ್ತೀನಿ. ಇದನ್ನು ಹಾಕ್ಕೊಂಡೇ ರುಬ್ಬಬೇಕು. ಪೂರ್ತಿ ಹಾಕಿದ್ದೀನಿ. ಇದು ಈಸ್ಟ್ ಏನು ಕೆಲಸ ಮಾಡುತ್ತೋ ಫರ್ಮೆಂಟ್ ಆಗೋ ಕೆಲಸನ, ಅದನ್ನು ಈ ಕಾಯಿ ನೀರು ಮಾಡುತ್ತೆ. ಇನ್ನು ಗ್ರೈಂಡ್ ಮಾಡ್ಕೊಳ್ಳೋಣ.
ಹಿಟ್ಟು ರುಬ್ಬಿದ್ದಾಯಿತು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟೆ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು, ಯಾಕೆಂದರೆ ಇದರಲ್ಲಿ ಉದ್ದಿನಬೇಳೆ, ಮೆಂತ್ಯ ಯಾವುದನ್ನು ಹಾಕಿರಲ್ಲ. ಹಾಗಾಗಿ ಉಪ್ಪು ಹಾಕಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಕಾಯಿ ನೀರು ಮಿಶ್ರಣ ಹಾಕಿದ್ದೀನಿ, ಜೊತೆಗೆ ನೀರು ಎಲ್ಲ ಹಾಕ್ಕೊಂಡು ಇದನ್ನು ದೋಸೆ ಹಿಟ್ಟಿನ ಹದದಲ್ಲಿ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ರುಬ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಒಂದೇ ಡೈರೆಕ್ಷನಲ್ಲಿ ಈ ರೀತಿ ಮಿಕ್ಸ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಒಂದು 2 ನಿಮಿಷ ಈ ರೀತಿ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡಿದ್ದೆಲ್ಲ ಆಯಿತು. ಈಗ ಮುಚ್ಚಿಟ್ಬಿಟ್ಟು ಒಂದು 8ರಿಂದ 10 ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. Stew ಮಾಡೋದಕ್ಕೆ ಮೊದಲಿಗೆ ಒಂದು ಕಾಯಿ ಹಾಲನ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಬಟ್ಲು ಕಾಯಿ ತುರಿ ಹಾಕ್ಕೊಳ್ತೀನಿ ಮಿಕ್ಸರ್ ಜಾರಲ್ಲಿ. ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಿಬಿಟ್ಟು ಹಾಲನ್ನು ತೆಕ್ಕೊಳ್ಬೇಕು. ಒಂದು ಅರ್ಧ ಲೋಟ ನೀರು ಹಾಕಿದ್ದೀನಿ. ಈಗ ರುಬ್ಬಿರೋ ಕಾಯಿನ ಒಂದು ಸ್ಟ್ರೈನರಲ್ಲಿ ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ಕಾಯಿ ಹಾಲು ರೆಡಿ ಆಯಿತು. ಒಂದು 2-3 ಸಲ ಕಾಯಿ ರುಬ್ಬಿ ಈ ಥರ ನೀರಂಗೆ ತೆಕ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಒಂದು ಫುಲ್ ಬಟ್ಲು ಕಾಯಿ ಹಾಲನ್ನ ತೊಗೊಳ್ತೀನಿ. ಚೆನ್ನಾಗಿ ಹಿಂಡ್ಕೊಂಡಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಕಾಯಿ ಹಾಲು. ಒಂದು ಬಟ್ಲಷ್ಟು ತೆಂಗಿನಕಾಯಿ ಹಾಲನ್ನ ತಗೊಂಡಿದ್ದೀನಿ. ಮತ್ತೆ ಮತ್ತೆ ರುಬ್ಬಿ ಮತ್ತೆ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಬೋದು. ಉಳಿದಿದ್ದನ್ನು ವೇಸ್ಟ್ ಮಾಡಬೇಕು ಅಂತಿಲ್ಲ, ಸಾರಲ್ಲಿ ಹುಳಿನಲ್ಲಿ ಮಸಾಲೆ ರುಬ್ಬಬೇಕಾದ್ರೆ ಇದನ್ನು ಬಳಸ್ಕೊಳ್ಬೋದು. ತೆಂಗಿನಕಾಯಿ ಹಾಲನ್ನ ತಕ್ಕೊಂಡಿದ್ದಾಯಿತು. ಈಗ ಸ್ಟ್ಯೂಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದರಲ್ಲಿ ಕೊಬ್ಬರಿ ಎಣ್ಣೆ ಬೇಕಾದರೂ ಹಾಕ್ಬೋದು. ಪ್ರಾಮಿನೆಂಟಾಗಿ ಕೊಬ್ಬರಿ ಎಣ್ಣೆನೇ ಹಾಕೋದು, ಆದರೆ ಎಲ್ಲರ ಮನೆಯಲ್ಲೂ ಕೊಬ್ಬರಿ ಎಣ್ಣೆ ಬಳಸದೇ ಇರೋದ್ರಿಂದ ಯಾವ ಎಣ್ಣೆ ಇದ್ದರೂ ಹಾಕ್ಕೊಳ್ಬೋದು. ಸಾಸಿವೆ ಸಿಡಿತಾ ಇದೆ. ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಂದು 5 ಎಸಲಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಹಾಕಿದ್ದೀನಿ. ಶುಂಠಿ ನುಣ್ಣಗೆ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಒಂದೇ ಒಂದು ಏಲಕ್ಕಿ ಹಾಕಿದೆ. ಇಲ್ಲಿ ಚಕ್ಕೆ ಲವಂಗ ಎಲ್ಲ ಇಷ್ಟ ಇದ್ದರೆ ಸ್ವಲ್ಪ ಹಾಕ್ಕೊಳ್ಬೋದು, ಭಾಳ ಲೈಟಾಗಿ ಹಾಕ್ಕೋಬೇಕಾಗತ್ತೆ ಮಸಾಲೆ ಎಲ್ಲ ಇದಕ್ಕೆ. ಈರುಳ್ಳಿ ಸ್ವಲ್ಪ ಸಣ್ಣ ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿನ. ಒಂದು ಈರುಳ್ಳಿ, ಹುರುಳಿಕಾಯಿ, ಗೆಡ್ಡೆಕೋಸು ಒಂದು ಕ್ಯಾರೆಟ್, ಸ್ವಲ್ಪ ಬಟಾಣಿ, ಒಂದು ಆಲೂಗೆಡ್ಡೆ. ಎಲ್ಲ ತರಕಾರಿನೂ ಹಾಕಿದ್ದಾಯಿತು. Capsicum ಒಂದನ್ನು ಸ್ವಲ್ಪ ಆಮೇಲೆ ಹಾಕ್ತೀನಿ. ಈ ತರಕಾರಿಗಳೆಲ್ಲ ಒಂದು 50% 60% ಅಷ್ಟು ಬೆಂದ ಮೇಲೆ Capsicum ಹಾಕ್ತೀನಿ. Capsicum ಬೇಗ ಬೆಂದ್ಬಿಡೋದ್ರಿಂದ ಎಲ್ಲ ತರಕಾರಿ ಜೊತೆ ಹಾಕಿದ್ರೆ ಕರ್ಗೋಗ್ಬಿಡುತ್ತೆ. ಈಗ ಕಾಯಿ ರುಬ್ಬಿದ್ದು ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಅದೇ ನೀರನ್ನು ಹಾಕಿ ಬೇಯೋಕ್ಕೆ ಬಿಡೋಣ. ಈಗ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರೋ ಕಾಯಿ ಹಾಲಿನಲ್ಲಿ ಸ್ವಲ್ಪ ಪೋರ್ಷನನ್ನು ಈಗ ಹಾಕ್ತೀನಿ, ಬೇಯುವಾಗ ಹಾಕ್ತೀನಿ. ಈಗ ಮುಚ್ಚಿಟ್ಟು ಬೇಯೋದಕ್ಕೆ ಬಿಡೋಣ. ತರಕಾರಿಗಳೆಲ್ಲ ಆಲ್ಮೋಸ್ಟ್ ಬೇಯ್ತಾ ಇದೆ, ಒಂದು 60 to 70% ಬೆಂದ್ಬಿಟ್ಟಿದೆ. ಈಗ ನಾನು Capsicum ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ 5 ನಿಮಿಷ ಮುಚ್ಚಿಟ್ರೆ ಸಾಕು, Capsicum ಬೆಂದ್ಬಿಡುತ್ತೆ. ಕಾಯಿ ಹಾಲು ಹಾಕಿರೋದೆಲ್ಲ ಹಿಂಗಿದೆ. ಈಗ ಇನ್ನು ಸ್ವಲ್ಪ ಕಾಯಿ ಹಾಲು ಹಾಕ್ತೀನಿ. ಕಾಯಿ ಹಾಲು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದು ಒಂದೇ ಕೆಲಸ, ಇನ್ನು ಮಿಕ್ಕಿದ್ದೆಲ್ಲ ರೆಗ್ಯುಲರ್ ಒಂದು ಒಗ್ಗರಣೆ ಪಲ್ಯ ಮಾಡ್ದಷ್ಟೇ ಸುಲಭ. ಈ Stew ರೆಡಿ ಮಾಡ್ಕೊಳ್ಳೋದು ಅಂತ ಕಷ್ಟದ ಕೆಲಸ ಏನಿಲ್ಲ. 5 ನಿಮಿಷ ಮುಚ್ಚಿಡ್ತೀನಿ. ತರಕಾರಿ ಎಲ್ಲ ಬೆಂದಿದೆ. ಈಗ ಉಪ್ಪು ಹಾಕೋಣ. 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಇದರಲ್ಲಿ ಹುಳಿ ಏನೂ ಹಾಕದೇ ಇರೋದ್ರಿಂದ ಉಪ್ಪು ಜಾಸ್ತಿ ಹಿಡಿಸಲ್ಲ. ಈಗ ಉಳಿದಿದ್ದು ತೆಂಗಿನ ಹಾಲನ್ನ ಹಾಕ್ತಾಯಿದ್ದೀನಿ. ಗಟ್ಟಿಗಿರೋ ತೆಂಗಿನ ಹಾಲು ಕಡೆಯಲ್ಲಿ ಹಾಕೋದು. ಇದನ್ನು ಹಾಕಿದ್ಮೇಲೆ ತುಂಬ ಕುದಿಸ್ಬಾರ್ದು ಅಷ್ಟೇ. ಹಾಕ್ಬಿಟ್ಟು ಸ್ಟೋವ್ ಆಫ್ ಮಾಡಿಬಿಡಬೇಕು. ಈಗ Stew ರೆಡಿ ಆಯಿತು. ಆ್ಯಪಮ್ಗೆ ಹಿಟ್ಟು ರುಬ್ಬಿ ಒಂದು 10 ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಪ್ರೊಸೀಜರ್ ತೋರಿಸಿದ್ನಲ್ಲ ಯಾಕೆ ಹೇಗೆ ಫರ್ಮೆಂಟ್ ಆಗುತ್ತೆ ಅಂತ. ಏನು ಸೋಡಾ ಯಾವುದು ಬೇಡ, ಪರ್ಫೆಕ್ಟಾಗಿ ಹಾಗೆ ಫರ್ಮೆಂಟ್ ಆಗಿದೆ. ಆಮೇಲೆ ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿದೆ. Appam ಮಾಡ್ಕೊಳ್ಳೋದೇನೆ. ಉಪ್ಪು ಕೂಡ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೆ ರಾತ್ರಿ ರುಬ್ಬಿದಾಗಲೇ ನಾನು. ಹಾಗಾಗಿ Appam ಹಿಟ್ಟು ರೆಡಿಯಾಗಿದೆ. Appam ರೆಡಿ ಮಾಡಿಬಿಡೋಣ.
ಈ ಕನ್ಸಿಸ್ಟೆನ್ಸಿನಲ್ಲಿ ಇದೆ ಹಿಟ್ಟು. Appam ಮಾಡೋದಕ್ಕೆ Appam ತವ ನಾನಿಲ್ಲಿ ನಾನ್ ಸ್ಟಿಕ್ ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ ಹೆಲ್ತಿ ಅಲ್ಲ ಅಂತ ಸುಮಾರು ಜನ ಕಾಮೆಂಟ್ ಮಾಡಿ ತಿಳಿಸಿದರು ನನ್ನ ಲಾಸ್ಟ್ ವಿಡಿಯೋನಲ್ಲಿ ಬಂದು ದೋಸೆ ಮಾಡಿದ್ದಾಗ. ಆದರೆ ಏನು ಗೊತ್ತಾ ಪ್ರೊಸೀಜರು, ಈ ಥರ ಈ ನಾನ್ ಸ್ಟಿಕ್ ಟೆಫ್ಲಾನ್ ಕೋಟಿಂಗ್ ಇರುತ್ತಲ್ಲ, ಅದು ಎಲ್ಲಾದರೂ ಒಂದು ಕಡೆ ಓಪನ್ ಆಗಿದರೆ, ತೂತ ಏನಾದ್ರು ಆಗಿದರೆ ಮಾತ್ರ ಇದು ಹಾರ್ಮ್ಫುಲ್ಲು. ಹಾಗೆ ನೀಟಾಗಿ ಏನೂ ಆಗಿಲ್ಲ ಅಂತ ಅಂದಾಗ ಏನೂ ತೊಂದರೆ ಇಲ್ಲ. ಆಮೇಲೆ ಇದನ್ನು ನಾವು ನಾರಲ್ಲಿ ಸ್ಕ್ರಬ್ಬರಲ್ಲೆಲ್ಲ ಜೋರಾಗಿ ಉಜ್ಜಿ ತೊಳಿಬಾರ್ದು. ತೊಳೆಯುವಾಗ ಬರೀ ಸೋಪ್ ಸೊಲ್ಯೂಷನ್ ಹಾಕಿ ಕೈಯಲ್ಲಷ್ಟೇ ಕ್ಲೀನ್ ಮಾಡಿ ಒರೆಸಿಟ್ಕೊಂಬಿಟ್ರೆ ಕ್ಲೀನಾಗಿರೋ ಬಟ್ಟೆನಲ್ಲಿ ಏನೂ ಇದು ಹಾರ್ಮ್ಫುಲ್ ಅಲ್ಲ, ಸೇಫ್ ಅಂತಲೇ ಹೇಳ್ಬೋದು. ಮತ್ತು ಸ್ಟೀಲ್ ಯುಟೆನ್ಸಿಲ್ಸಿಂದ ಇದನ್ನು ಆಪ್ರೇಟ್ ಮಾಡಬಾರ್ದು. ಈ ರೀತಿ ಒಂದು ವುಡನ್ ಸ್ಪೂನನ್ನೇ ಬಳಸಬೇಕು. ಈಗ ತವ ಬಿಸಿಯಾಗಿದೆ, Appam ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ತೊಟ್ಟು ಎಣ್ಣೆ ಕೂಡ ಹಾಕೋದು ಬೇಕಿಲ್ಲ. ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ಈ ಮೊದಲು ನಾನು ಗೋಧಿ ಹಿಟ್ಟು ಬಳಸಿ Appam ಮಾಡಿದ್ದೆ, ರಾಗಿ ಹಿಟ್ಟು ಬಳಸಿ ಕೂಡ Appam ಮಾಡಿದ್ದೆ. ಈ ಅಕ್ಕಿ ಅಪ್ಪಂನ ಒಂದೆರಡು ಸಲ ಮಾಡಿ ತೋರಿಸಿದ್ದೀನಿ. ಇದು ಕಾಂಬಿನೇಷನ್ನು ಕಡಲೆಕಾಳು ಕರಿ ಜೊತೆ ಮಾಡಿ ತೋರಿಸಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಮೆಥಡಲ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ Appam. ಯಾವ ಮೆಥಡ್ ಫಾಲೋ ಮಾಡಿದ್ರೂ ಚೆನ್ನಾಗಿರುತ್ತೆ. ಈಗ ತೋರಿಸಿದ ಮೆಥಡ್ ಅಂತೂ ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಕೇರಳದ ಅಥೆಂಟಿಕ್ ತಿಂಡಿ ರೆಸಿಪಿ Appam ಜೊತೆಯಲ್ಲಿ ಬೆಸ್ಟ್ ಕಾಂಬಿನೇಷನ್ Stew, ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಕಾಯಿ ಪ್ರಾಮಿನೆಂಟಾಗಿ ಬಳಸ್ತೀವಿ, ಅಪ್ಪಮ್ಗೂ ಕಾಯಿ ಬಳಸ್ತೀವಿ, ಸ್ಟ್ಯೂಗೂ ಕಾಯಿಯಿಂದ ತೆಗೆದಿರೋ ಹಾಲನ್ನು ಬಳಸ್ತೀವಿ. ತುಂಬ ಚೆನ್ನಾಗಿರುತ್ತೆ. ಒಂದು ಬಿಳಿ ಬಟ್ಟೆ ಮೇಲೆ ಲೇಸ್ ಹೊಲ್ದಂಗೆ ಎಷ್ಟು ಹೋಲ್ ಹೋಲಾಗಿ ತುಂಬ ಚೆನ್ನಾಗಿದೆ. ಆಮೇಲೆ ಸೋಡಾ, ಈನೋ, ಈಸ್ಟ್ ಯಾವುದನ್ನು ಬಳಸಿಲ್ಲ. ಎಷ್ಟು ಚೆನ್ನಾಗಿದೆ, ಎಷ್ಟು ಮೃದುವಾಗಿದೆ ಅಂತ ನೋಡ್ತಾ ಇರ್ಬೋದು. ಹೇಗನ್ನಿಸ್ತು ಲೈಕ್, ಶೇರ್, ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.